ತಾರುಣ್ಯವು ಜೀವನದ ಒಂದು ಪ್ರಮುಖವಾದಂಥ ಹಂತ. ಬಾಲ್ಯ ಸಹಜವಾದಂಥ ಮನೋಭಾವಗಳು, ನಡೆನುಡಿಗಳು ಪರಿವರ್ತನೆ ಹೊಂದಿ ಪ್ರೌಢ ಸಹಜವಾದಂಥ ಮನೋಭಾವ ಹಾಗೂ ನಡೆನುಡಿಗಳು ರೂಪುಗೊಳ್ಳುವಂಥ ಒಂದು ಹಂತ. ಕವಿಗಳು ಮಾನವನ ಜೀವನದ ಈ ಅವಧಿಯನ್ನು ವಸಂತ ಕಾಲ ಅಂತೇಳಿ ಬಣ್ಣಿಸ್ತಾರೆ. ಇದು ವ್ಯಕ್ತಿಯ ಜೀವನದ ಒಂದು ಸಂಕ್ರಮಣ ಕಾಲ. ಈ ಕಾಲದಲ್ಲಿ ಮಕ್ಕಳು ಹಲವಾರು ರೀತಿಯ ಬದಲಾವಣೆಗಳಿಗೆ ಒಳಗಾಗ್ತಾ ಹೋಗ್ತಾರೆ. ವ್ಯಕ್ತಿಯ ಹೊಣೆಗಾರಿಕೆ, ಆತನ ಕರ್ತವ್ಯಗಳು ಹಾಗೂ ಬಾಧ್ಯತೆಗಳೆಲ್ಲವೂ ಕೂಡ ಈ ಹಂತದಲ್ಲಿ ಕಂಡುಬರ್ತಾ ಹೋಗುತ್ತೆ. ತಾರುಣ್ಯಾವಸ್ಥೆ ಅನ್ನುವಂಥ ಪದವನ್ನು ಆಂಗ್ಲ ಭಾಷೆಯ ಅಡಲಸೆನ್ಸ್ ಎಂಬ ಪದಕ್ಕೆ ಸಮಾನವಾಗಿ ಬಳಸಲಾಗ್ತಾ ಇದೆ. ಈ ಪದ ಅಡಲಸರ್ ಎನ್ನುವಂಥ ಲ್ಯಾಟಿನ್ ಪದದಿಂದ ಉತ್ಪತ್ತಿಯಾಗಿದೆ. ಇದರ ಅರ್ಥ ಏನಪ್ಪ ಅಂದರೆ ಪರಿಪಕ್ವತೆಯೆಡೆಗೆ ಸಾಗುವುದು ಅನ್ನುವಂಥ ಅರ್ಥವನ್ನು ಇದು ಪಡ್ಕೊಳ್ಳುತ್ತೆ. ತಾರುಣ್ಯವು ಲೈಂಗಿಕ ಪರಿಪಕ್ವತೆಯಿಂದಾಗಿ ಆರಂಭ ಆಗಿ ಪ್ರಾಪ್ತ ವಯಸ್ಸಿನವರೆಗೆ ಮುಂದುವರಿತಾ ಹೋಗುತ್ತೆ. ಸಾಮಾನ್ಯವಾಗಿ ಹದಿನೆಂಟು ವರ್ಷ ತುಂಬಿದವರನ್ನು ನಾವು ಪ್ರಾಪ್ತ ವಯಸ್ಕರು ಅಂತೇಳಿ ಪರಿಗಣಿಸ್ತೀವಿ. ಆದರೆ ನಿಜವಾಗಿಯೂ ಪ್ರಾಪ್ತ ವಯಸ್ಕರು ಅನ್ಸ್ಕೋಬೇಕಾದ್ರೆ ದೈಹಿಕ ಪರಿಪಕ್ವತೆಯ ಜೊತೆಗೆ ಬೌದ್ಧಿಕ, ಸಂವೇಗಾತ್ಮಕ ಮತ್ತು ಸಾಮಾಜಿಕ ಪರಿಪಕ್ವತೆಗಳನ್ನು ಕೂಡ ಅವರು ಹೊಂದಿರಬೇಕಾಗತ್ತೆ. ತಾರುಣ್ಯಾವಸ್ಥೆಯನ್ನು ಹದಿಹರೆಯ ಅಥವಾ ಕಿಶೋರಾವಸ್ಥೆ ಎಂಬ ಪದಗಳಿಂದಲೂ ಕೂಡ ಗುರುತಿಸಲಾಗತ್ತೆ. ಅನೇಕ ಮನೋವಿಜ್ಞಾನಿಗಳು ಈ ತಾರುಣ್ಯಾವಸ್ಥೆಯ ಕುರಿತು ವ್ಯಾಖ್ಯಾನಗಳನ್ನು ಕೊಡ್ತಾ ಹೋಗ್ತಾರೆ. ಅದರಲ್ಲಿ ಎ ಟಿ ಜರ್ಸಿಲ್ಡ್ ಅನ್ನುವಂಥವರು ಬೌದ್ಧಿಕವಾಗಿ, ಸಂವೇಗಾತ್ಮಕವಾಗಿ, ಸಾಮಾಜಿಕವಾಗಿ ಮತ್ತು ದೈಹಿಕವಾಗಿ ಬಾಲಕ ಬಾಲಕಿಯರು ಬಾಲ್ಯಾವಸ್ಥೆಯಿಂದ ಪ್ರೌಢಾವಸ್ಥೆಗೆ ಸಾಗುವ ಹಂತವೇ ತಾರುಣ್ಯಾವಸ್ಥೆ ಅಂತಲೇ ಹೇಳ್ತಾರೆ. ಅಂದರೆ ಯಾವ ಯಾವ ರೀತಿಯಾದಂತಹ ಬದಲಾವಣೆಗಳು ಈ ಹಂತದಲ್ಲಿ ಆಗತ್ತೆ ಅನ್ನುವುದರ ಆಧಾರದ ಮೇಲೆ ತಮ್ಮ ವ್ಯಾಖ್ಯವನ್ನು ಅವರು ಹೇಳ್ತಾರೆ. ಇನ್ನು ಸ್ಟಾನ್ಲಿ ಹಾಲ್ ಅನ್ನುವಂಥವರು ತಾರುಣ್ಯಾವಸ್ಥೆಯ ಅತಿಯಾದ ಮಾನಸಿಕ ಒತ್ತಡ, ಸಂಕ್ಷೋಭೆ ಮತ್ತು ಪ್ರಯಾಸಗಳ ಕಾಲ ಆಗಿದೆ. ಈ ಅವಧಿ ಬಾಲ್ಯಾವಸ್ಥೆಯ ಪರಾವಲಂಬನೆಯಿಂದ ಪ್ರೌಢಾವಸ್ಥೆಯ ಸ್ವಾವಲಂಬನೆಯ ಕಡೆಗೆ ಸಾಗುವ ಹಂತ ಆಗಿದೆ. ಇದು ಸಾಮಾನ್ಯವಾಗಿ ಹನ್ನೆರಡರಿಂದ ಹದಿನೆಂಟು ವರ್ಷಗಳ ಮಧ್ಯೆ ಕಂಡುಬರುವ ಹಂತ ಅಂಥೇಳಿ ಅವರು ಹೇಳ್ತಾರೆ. ಅಂದರೆ ಇಲ್ಲಿ ವ್ಯಕ್ತಿಯ ಮಾನಸಿಕವಾದಂತಹ ಒತ್ತಡ ಮತ್ತು ಸಂಕ್ಷೋಭೆಗಳನ್ನು ಇವರು ಗಮನಿಸ್ತಾರೆ. ಮತ್ತು ಎರಡನೇ ಭಾಗದಲ್ಲಿ ಬಾಲ್ಯಾವಸ್ಥೆ ಅನ್ನುವಂಥದ್ದು ಪರಾವಲಂಬನೆಯಿಂದ ಕೂಡಿದರೆ, ಈ ಪ್ರೌಢಾವಸ್ಥೆ ಅನ್ನುವಂಥದ್ದು ಕಿಶೋರಾವಸ್ಥೆ ಇದೆ, ಅದು ಪ್ರೌಢಾವಸ್ಥೆಯನ್ನು ತಲುಪುವಂಥ ಕಾಲ ಅನ್ನೋದನ್ನು ಸ್ಟಾನ್ಲಿ ಹಾಲ್ ಅವರು ಹೇಳ್ತಾ ಹೋಗ್ತಾರೆ. ಹಿಂದಿನ ಮನೋವಿಜ್ಞಾನಿಗಳು ಸಂತಾನೋತ್ಪತ್ತಿ ಸಾಮರ್ಥ್ಯ ಇರುವವರನ್ನು ಮಾತ್ರ ಪ್ರಾಪ್ತ ವಯಸ್ಕರು ಅಂತೇಳಿ ಪರಿಗಣಿಸ್ತಾ ಇದ್ರು. ಆದರೆ ಈಗ ದೈಹಿಕ, ಬೌದ್ಧಿಕ, ಸಾಮಾಜಿಕ ಮತ್ತು ಸಂವೇಗಾತ್ಮಕ ಪರಿಪಕ್ವತೆ ಹೊಂದಿದಲ್ಲಿ ಮಾತ್ರ ಅವರನ್ನು ಪ್ರಾಪ್ತ ವಯಸ್ಕರರು ಅಂತೇಳಿ ಪರಿಗಣಿಸಲಾಗತ್ತೆ. ಈ ತಾರುಣ್ಯಾವಸ್ಥೆಯ ಮೊದಲ ಮತ್ತು ಕೊನೆಯ ಭಾಗಗಳಲ್ಲಿ ಮಕ್ಕಳಲ್ಲಿ ವರ್ತನಾ ರೀತಿಯ ಬದಲಾವಣೆಗಳು ಗಣನೀಯವಾಗಿ ಬೇರೆ ಬೇರೆ ಆಗೋದನ್ನು ನಾವು ನೋಡ್ಬೋದು. ಆದ್ದರಿಂದ ಈ ಅವಧಿಯನ್ನು ಪೂರ್ವ ತಾರುಣ್ಯ ಮತ್ತು ಉತ್ತರ ತಾರುಣ್ಯ ಅನ್ನುವಂಥ ಎರಡು ಹಂತಗಳಾಗಿ ವಿಭಾಗಿಸಲಾಗತ್ತೆ. ಸಾಮಾನ್ಯವಾಗಿ ಹುಡುಗಿಯರ ಪೂರ್ವ ತಾರುಣ್ಯ ಸುಮಾರು ಹದಿಮೂರು ವರ್ಷಗಳಿಂದ ಹದಿನೇಳು ವರ್ಷಗಳವರೆಗೆ ವ್ಯಾಪಿಸಿದರೆ, ಹುಡುಗ ಹುಡುಗಿಯರಿಬ್ಬರಲ್ಲೂ ಕೂಡ ಉತ್ತರ ತಾರುಣ್ಯ ಹದಿನೆಂಟು ವರ್ಷದಿಂದ ಇಪ್ಪತ್ತು ವರ್ಷಗಳವರೆಗೆ ವ್ಯಾಪಿಸಿರುತ್ತೆ. ಹೀಗೆ ಎರಡು ಹಂತದಲ್ಲಿ ಈ ತಾರುಣ್ಯಾವಸ್ಥೆಯನ್ನು ಗುರುತಿಸಲಾಗತ್ತೆ.